ಪಿಚ್ಚರ್ ಪಯಣದ ವೀಕ್ಷಕರಿಗೆ ಸ್ವಾಗತ. ನಾನು ಇಂದು ಪಿಚ್ಚರ್ ಪಯಣದಲ್ಲಿ ಮಾತಾಡಕ್ಕಿರುವ ಸಿನಿಮಾದ ಹೆಸರು ಅನ್ನ. ನಿಮ್ಗೆ ಆಶ್ಚರ್ಯ ಆಗಿರ್ಬೋದಲ್ಲ, ಅನ್ನ ಅಂತ ಒಂದು ಹೆಸರಿನ ಸಿನಿಮಾ ಇದೆಯಾ ಅಂತ. ಹೌದು, ಅನ್ನ ಅಂತ ಹೆಸರು ಹೆಸರಿನ ಸಿನಿಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಗಿದೆ. ಬಿಡುಗಡೆಯಾಗಿ ಥಿಯೇಟರ್ ಅಲ್ಲಿ ಪ್ರದರ್ಶನ ಕೂಡ ಕಂಡು ಸಾಕಷ್ಟು ಜನ ವೀಕ್ಷಿಸಿದ್ದಾರೆ. ಆದ್ರೆ ಈಗ ಅದು ಅಮೆಜಾನ್ ಪ್ರೈಮ್ ಅಲ್ಲಿ ಕೂಡ ಲಭ್ಯ ಇದೆ. ಇದು ಅಮೆಜಾನ್ ಪ್ರೈಮ್ ಅಲ್ಲಿ ಇರೋದ್ರಿಂದ ಇದನ್ನು ನೀವು ನೋಡದೇ ಇರಬೇಡಿ ಅನ್ನೋ ಕಾರಣಕ್ಕೋಸ್ಕರ ಈ ಸಿನಿಮಾವನ್ನ ನಾನು ಆರಿಸಿಕೊಂಡು ಇದರ ಬಗ್ಗೆ ನಿಮ್ಗೆ ಹೇಳಕ್ಕಿದ್ದೀನಿ. ನೀವು ನನ್ನ ಮಾತುಗಳನ್ನು ಕೇಳಿ ಆಮೇಲೆ ಈ ಸಿನಿಮಾವನ್ನ ನೋಡಬೇಕು ಅಂತ ನನ್ನ ಅಭಿಲಾಷೆ. ನಾವು ಕರಾವಳಿಯ ಜನಕ್ಕೆ ಅನ್ನದ ಬಗ್ಗೆ ಅಷ್ಟೊಂದು ತೀವ್ರವಾದ ಮಮತೆ ಇಲ್ಲ. ಯಾಕಂದ್ರೆ ನಾವು ಮೂರು ಹೊತ್ತು ಅನ್ನ ತಿನ್ನುವರು. ನಾನು ಅದು ಕರಾವಳಿ ಬಿಟ್ಟು ಬೇರೆ ಕಡೆಗೆ ಬಂದಾಗ ಅನ್ನದ ಮಹತ್ವ ನನಗೆ ಬಹಳ ಚೆನ್ನಾಗಿ ಗೊತ್ತಾಯ್ತು. ಬಯಲುನಾಡಿನಲ್ಲಿ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ, ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ, ಮತ್ತೆ ಮತ್ ಹಲವಾರು ಮಂಡ್ಯ, ಮೈಸೂರು ಇಂಥ ಕಡೆಗಳಲ್ಲಿ ಮೂರೊತ್ತು ಹಿಟ್ಟು ಅಲ್ಲದೆ ಬೇರೆ ಏನೋ ತಿನ್ನಕ್ಕೆ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅನ್ನ ಮಾಡೋದು, ಅನ್ನ ತಿನ್ನೋದು, ಅಕ್ಕಿಯನ್ನ ಬೇಯಿಸಿ ಅನ್ನ ತಿನ್ನೋದು ಎಷ್ಟು ಕಷ್ಟ, ಅದಕ್ಕೆ ಎಷ್ಟು ಆಸೆ ಪಡ್ತಾರೆ ಅನ್ನೋದು ನಂಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಒಂದು ಅನ್ನದ ಮಹತ್ವ ನನಗೆ ಆಗ ಅರಿಯಕ್ಕೆ ತಿಳಿಯಕ್ಕೆ ಶುರುವಾಯ್ತು. ಇದನ್ನ ಬಗ್ಗೆ ಒಂದು ಸಿನಿಮಾ ಮಾಡ್ಬೋದು ಅಂತ ಕಲ್ಪನೆ ಕೂಡ ನಂಗೆ ಇರಲಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ನನಗೆ ಬಹಳ ಖುಷಿ ಆಯ್ತು. ಒಂದು ಹಸಿವಿನ ಬಗ್ಗೆ, ಒಂದು ಮಕ್ಕಳ ಪ್ರೀತಿಯ ಬಗ್ಗೆ, ಒಂದು ನಿಜವಾಗ್ಲೂ ನಮ್ಗೆ ಏನು ಬೇಕು ಅಂತ ಸಿಗದಿರುವಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ಮಗು ಪರಿತಿಸುವ ಪರಿತಪಿಸುವ ಬಗ್ಗೆ ಬಹಳ ಚೆನ್ನಾಗಿ ಒಂದು ಸಿನಿಮಾದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಈ ಅನ್ನ ಸಿನಿಮಾದ ಕತೆ ಹನೂರು ಚೆನ್ನಪ್ಪನವರು ಎರಡ್ ಸಾವಿರದ ನಾಲ್ಕರಲ್ಲಿ ಬರೆದಿರೋದು. ಇದರ ನಿರ್ದೇಶಕ ಇಸ್ಲಾಹು ಇಸ್ಲಾಹುದ್ದೀನ್ ಎನ್ ಎಸ್ ಅಂತ. ಇವರು ರಂಗಾಯಣದಲ್ಲಿ ತರಬೇತಿ ಪಡೆದು ನಾಲ್ಕು ಚಿನ್ನದ ಪದಕಗಳನ್ನು ಪಡೆದವರು. ಇವರ ಮೊದಲ ಸಿನಿಮಾ ಪ್ರಯತ್ನ ಇದು. ಮೊದಲ ಸಿನಿಮಾ ಪ್ರಯತ್ನದಲ್ಲಿ ಇವರು ನಿಜವಾಗ್ಲೂ ಬಹಳ ಚೆನ್ನಾಗಿ ಒಂದು ಕಥೆಯನ್ನು ಹೇಳಿದ್ದಾರೆ. ಯಾರೂ ಹೇಳಲಾರದ ಅಥವಾ ಸ್ವಲ್ಪ ಇಂಥ ಒಂದು ಸಿನಿಮಾ ವಿಷಯ ಕಥೆಯನ್ನ ಸಿನಿಮಾ ಮಾಡಬಹುದಾ ಅಂತ ಒಂದು ಹಿಂಜರಿಕೆ ಇರುವಂತಹ ಒಂದು ವಿಷಯವನ್ನು ಎತ್ತುಕೊಂಡು ಆಕರ್ಷಕವಾಗಿ ಕತೆ ಹೇಳಿದ್ದಾರೆ. ಈ ಕಥೆಯ ಮುಖ್ಯ ಪಾತ್ರ ಒಬ್ಬ ಹುಡುಗ, ಎಂಟು ವರ್ಷದ ಹುಡುಗ ಮಾದೇಶ ಅಂತ. ಅವನ ಮಾದೇವ ಅಂತ ಅವನ ಹೆಸರು, ಮಾದೇವ. ಮಾದೇವ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಪ್ರಸಿದ್ಧ ಮಲೆ ಮಹದೇಶ್ವರ ದೇವರ ದೇವ ಮಲೆ ಮಹದೇಶ್ವರನ ಅರ್ಚನೆ ಅಲ್ಲಿ ಪೂಜೆಗೊಳ್ಳುತ್ತಿರುವಂತಹ ದೇವರು. ಇವರು ಚಾಮರಾಜನಗರದ ಕಣ್ಣೂರು ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ಈ ಕುಟುಂಬ ವಾಸಿರುತ್ತೆ. ತೀರಾ ಬಡ ಕುಟುಂಬ. ಈ ಹುಡುಗ ಚಿಕ್ಕವನಿದ್ದ ಸಣ್ಣವನಿದ್ದಾಗ, ಮಗುವಿದ್ದಾಗ ತಾಯಿ ಎದೆ ಹಾಲು ಇಲ್ಲ ಅಂತ ಅನ್ನಕ್ಕೆ ಆಸೆ ಪಡ್ತಿರುವಾಗ ಅನ್ನವನ್ನ ಎಲ್ಲಿಂದಲೋ ಎರವಲು ತಗೊಂಡು, ಅಕ್ಕಿಯನ್ನು ಎರವಲು ತಗೊಂಡು ಅನ್ನ ಮಾಡಿದಾಗ ಆ ಮಾಡಿದ ಅನ್ನಕ್ಕೆ ಮಗು ಹುಚ್ಚೋಗುತ್ತೆ. ಇಲ್ಲಿಂದ ಕತೆ ಶುರುವಾಗುತ್ತೆ. ಆಮೇಲೆ ಹುಡುಗ ದೊಡ್ಡವನಾದಾಗ, ಅವನು ಶಾಲೆಗೆ ಹೋಗಿಸುವಾಗ ಎಂಟು ವರ್ಷದ ಹುಡುಗ, ನಂಗೆ ಆ ಹಿಟ್ಟು ತಿಂದು ತಿಂದು ಸಾಕಾಗಿದೆ, ನಾನು ಶಾಲೆಗೆ ಹೋಗಲ್ಲ ಅಂತ ಹಠ ಹಿಡಿತಾನೆ. ಅಮ್ಮ ಅವನಿಗೆ ಎಷ್ಟು ಅವನ ತಾಯಿ ಅವನಿಗೆ ಸಮಾಧಾನ ಹೇಳಿದ್ರು ಅವನು ಒಪ್ಪೋದೇ ಇಲ್ಲ. ತಾನೇ ತಂದೆ ಗದರಿಸ್ತಾರೆ, ಅವನು ಒಪ್ಪೋದೇ ಇಲ್ಲ, ನಾನು ಉಪವಾಸ ಇರ್ತೀನಿ ಅಂತ ಹೇಳ್ತಾನೆ. ಕೊನೆಗೆ ತಂದೆ ತಾಯಿ ಎಲ್ಲ ಉಪವಾಸ ಇರ್ತಾರೆ ಮನೆಯಲ್ಲಿ. ಕೊನೆಗೆ ಒಂದು ಕಷ್ಟದಲ್ಲಿ ಏನೋ ಅವರಿಗೆ ಬೇಜಾರಾಗಬಾರ್ದು ನಾಲ್ಕು ತುತ್ತು ತಿಂತಾನೆ. ಇಷ್ಟು ಪರಿತಪಿಸುವಂತ ಹುಡುಗ ಅವನ ಅವನಿಗೆ ಮಾತ್ರ ಅಲ್ಲ, ಅವನ ಸ್ನೇಹಿತರಿಗೆ ಕೂಡ ಅನ್ನ ಅನ್ನ ತಿನ್ಬೇಕು ಅನ್ನೋದು ಆಸೆ ಅವರಿಗೆ ಮನಸ್ಸಿನಲ್ಲಿ ಆಳವಾಗಿರುತ್ತೆ. ಅನ್ನ ಸಿಗಲ್ಲ, ಯಾವಾಗ ನೋಡುದು ಎಲ್ಲರ ಮನೇಲಿ ಕೂಡ ಹಿಟ್ಟೆ. ಇಂಥ ಸಂದರ್ಭದಲ್ಲಿ ನಾನು ಆಗ್ಲೇ ಹೇಳಿದಾಗೆ ಮಲಮಹದೇಶ್ವರ ಅವರ ದೇವರು ಅಲ್ಲಿ ಚಾಮರಾಜನಗರ ಸುತ್ತಮುತ್ತ ಎಲ್ಲ ಕಡೆಯಲ್ಲಿ ಮಲಮ, ಕರ್ನಾಟಕದಲ್ಲಿ ಮಲಮಹಾದೇವ ಮಲೆ ಮಹದೇಶ್ವರನಿಗೆ ಏನು ಒಂದು ಪ್ರಾಶಸ್ತ್ಯ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ನಮ್ಮ ದೇವರ ಜಾ ಜಾತ್ರೆ ಬರುತ್ತೆ, ಅದಕ್ಕೆ ಮನೆಯವರೆಲ್ಲ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಹರಕೆ ಹೇಳಿದ್ರಿಂದ ಮಲೆ ಮಹದೇಶ್ವರನಿಗೆ ಎಲ್ಲೆಲ್ಲೋ ಎರವು ತಂದು ಅಕ್ಕಿಯಿಂದ ಗಂಜಿ ಮಾಡಿರ್ತಾರೆ. ಈ ಹುಡುಗ ನಂಗೆ ಅನ್ನ ಬೇಕು ಅಂತ ಹೇಳ್ತಾನೆ. ಇಲ್ಲ, ಅದು ಮಹದೇಶ್ವರನಿಗೆ ಅರ್ಪಿಸಿದ ಮೇಲೆ ನೀನು ಕೊಡೋ ಕೊಡಕ್ಕಾಗತ್ತೆ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ತಾರೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇವ್ರು ಹೋಗೋ ಸಂದರ್ಭದಲ್ಲಿ ಇನ್ನೊಂದು ಬಹಳ ದೂರ, ಸ್ವಲ್ಪ ದೂರದ ಊರಿನ ಶ್ರೀಮಂತ ಕುಟುಂಬ ಬಂದಿರುತ್ತೆ ಬರುತ್ತೆ. ಆ ಆ ಮನೆಯಲ್ಲಿ ಒಬ್ಬ ಇವನ ಪ್ರಾಯದ ಹುಡುಗ ಇರ್ತಾನೆ. ಅವನು ಏನೋ ಒಂದು ಸಂದರ್ಶ ಸಂದ್ರೆ ತೀರಿ ಹೋಗಿರ್ತಾನೆ. ಅವರು ಮತ್ತೊಂದು ಮಗಳು ಮಾಡ್ತಾ ಇರ್ತಾಳೆ. ಇವನು ಕರ್ಕೊಂಡು ಈ ಜಾತ್ರೆಗೆ ಬರ್ತಾರೆ. ಈ ಜಾತ್ರೆಯನ್ನ ಬಹಳ ಸುಂದರವಾಗಿ ಚಿತ್ರೀಕರಿಸಲಾಗಿದೆ. ಅಲ್ಲಿ ಒಂದು ಜಾನಪದ ಕಥೆಯನ್ನ ಹಾಡನ್ನ ಉಪಯೋಗಿಸಿಕೊಂಡು ಅದನ್ನ ಈ ಆ ನೃತ್ಯದ ಮೂಲಕ ಜಾನಪದ ನೃತ್ಯವನ್ನು ಅಳವಡಿಸಿಕೊಂಡು ಈ ಹಾಡನ್ನ ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಆ ಜಾತ್ರೆಯಲ್ಲಿ ಹುಡುಗ ಈ ಈ ಹಾಡಿನಲ್ಲಿ ಎಲ್ಲರೂ ಮೈ ಮರೆತಿರುವಾಗ ಇವನ ಅಪ್ಪ ಅವನು ಕೂಡ ಹಾಡಿಗೆ ಹೆಜ್ಜೆ ಹಾಕ್ತಿರುವಾಗ ಆ ಜಾತ್ರೆಯ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಹುಡುಗ ಕಳೆದು ಹೋಗ್ತಾನೆ. ಅವರೆಲ್ಲ ಅಲ್ಲಿ ಹುಡುಕ್ತಾರೆ, ಸಿಗೋದಿಲ್ಲ. ಅವರು ಹುಡುಕಿ ಹುಡುಕಿ ಸಾಕಾಗಿ ಅವರ ಮನೆಗೆ ಬರ್ತಾರೆ. ಇವನು ಆ ಜಾತ್ರೆಗೆ ಬಂದ ಮತ್ತೊಂದು ಸಾಹುಕಾರ ಕುಟುಂಬದ ಕಾರಿನ ಡಿಕ್ಕಿಯಲ್ಲಿ ಮಲಗಿರ್ತಾನೆ. ಅವರಿಗೂ ಅದು ಗೊತ್ತಿರೋದಿಲ್ಲ. ಅವರು ಮನೆಗೆ ಬಂದ ಮೇಲೆ ಸುಮಾರು ಒಂದು ಗಂಟೆ ಪ್ರಯಾಣ ಮಾಡಿ ಮನೆಗೆ ಬಂದ ಮೇಲೆ ಡಿಕ್ಕಿ ತೆರೆದು ನೋಡ್ತಾರೆ, ಹುಡುಗ ಇರ್ತಾನೆ. ಅದ್ ನೀನ್ ಯಾರಪ್ಪ ಅಂತ ಹೇಳಿದ್ರೆ ಅವನು ಹೇಳೋದಿಲ್ಲ, ತುಂಬಾ ಅಳ್ತಾನೆ ಇರ್ತಾನೆ. ಅದು ಅಲ್ಲಿ ದಿಬ್ಬಜ್ಜ ಅಂತ ಅವರ ಮನೆಯಲ್ಲಿ ಒಬ್ಬ ಆಳು ಇರ್ತಾನೆ, ಅವನ ಜೊತೆಗೆ ಬಿಟ್ಟು ಬಿಟ್ಟು ನೀನ್ ನೋಡ್ಕೋ ಅಂತ ಹೇಳ್ತಾರೆ. ಮಾರು ದಿವಸ ಅವನಿಗೆ ಅವ್ರು ಅನ್ನ ಇಕ್ಕಿದಾಗ ಅವನಿಗೆ ಭಾರಿ ಆಶ್ಚರ್ಯ ಆಗ್ತದೆ, ಊಟ ಮಾಡ್ತಾನೆ, ಅಳು ನಿಲ್ಲಿಸ್ತಾನೆ. ಮತ್ತು ಕೂಡ ಅವನು ಊಟ ಹಾಕ ಅನ್ನನೇ ಹಾಕಿದಾಗ ಅವ್ನು ಕೇಳ್ತಾನೆ, ಏನ್ ನಿಮ್ಮ ಮನೇಲಿ ಹಬ್ಬನ ಅಂತ. ಇಲ್ಲಪ್ಪ ಯಾಕೆ ಅಂತ ಕೇಳಿದ್ರಾಗೆ ಅವ್ನು ಹೇಳ್ತಾನೆ, ನಮ್ಮಲ್ಲಿ ಹಬ್ಬ ಆದ್ರೆ ಮಾತ್ರ ಅನ್ನ ಮಾಡೋದು, ಇದು ಅನ್ನ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ಮೂರೊತ್ತು ಅನ್ನ, ಮತ್ತೆ ಬಾರಿ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳುತ್ತಿರುವಂತಹ ಸಾಹುಕಾರ ಹೆಂಡತಿ ಮತ್ತೆ ಅವರ ಮಗಳು, ಇದು ಬಹಳ ಚೆನ್ನಾಗಿ ಹುಡುಗರ ಜೀವನ ಸಾಗ್ತಾ ಇರುತ್ತೆ.
ಇವನು ತಂದೆ ತಾಯಿನ ಅಕ್ಷರಶಃ ಮರೆತು ಬಿಡ್ತಿರ್ತಾನೆ. ಅಲ್ಲಿ ಅವನ ಗೆಳೆಯರ ಬಳಗ ಕೂಡ ಆಗುತ್ತೆ. ಅವ್ರ ಜೊತೆಗೆ ಸೇರ್ಕೊಂಡು ಅವನು ಆರಾಮವಾಗಿ ಸಂತೋಷವಾಗಿರ್ತಾನೆ. ಆದ್ರೆ ಕಣ್ಣೂರಿನ ಅವನ ಅಪ್ಪ ಅಮ್ಮನಿಗೆ ಈ ಮಗನ ವಿರಹ, ಮಗನಿಲ್ಲದ ದುಃಖವನ್ನ ಸಹಿಸಕ್ಕೆ ಆಗೋದೇ ಇಲ್ಲ. ಅವರ ಅವರ ಕವಡೆ ಶಾಸ್ತ್ರ ಮತ್ತೆ ಏನೇನೋ ರೀತಿಯಲ್ಲಿ ಅದನ್ನ ಹುಡುಗನ ಹುಡುಕಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತಾರೆ. ಸಾಹುಕಾರ ಸಾಲ ತಗೋತಾರೆ, ಯಾರಿಗೋ ದುಡ್ಡು ಕೊಟ್ಟು ಹುಡುಕಿಸ್ತಾರೆ. ಏನು ಮಾಡಿದ್ರು ಕೂಡ ಅವರಿಗೆ ಈ ಹುಡುಗನ ಪತ್ತೆನೇ ಸಿಗೋದಿಲ್ಲ. ಅವರು ತುಂಬಾ ದುಃಖಿತರಾಗಿರ್ತಾರೆ. ಒಂದು ದಿವಸ ಅವರು ಇದೇ ಕಷ್ಟದಲ್ಲಿ ಒದ್ದಾಡ್ತಿರುವಾಗ ಯಾರೋ ಒಬ್ರು ಬಸ್ಸಲ್ಲಿ ಹೋಗುವಾಗ ಬರುವಾಗ ಈ ಹುಡುಗ ನೋಡಿದೆ ಇಂಥ ಜಾಗದಲ್ಲಿ ಅಂತ ಹೇಳ್ತಾರೆ. ಓ, ಹಾಗಾದ್ರೆ ಅವನು ಇದ್ದೇ ಇದ್ದಾನೆ, ಅವನು ಹುಡುಕ್ಲೇಬೇಕು ಅಂತ ತಂದೆ ತಾಯಿ ಅವನ ಹುಡುಕಕ್ಕೆ ಹೊರಡ್ತಾರೆ. ಹೊರಟು ಅವರು ಈ ಹನೂರಿಗೆ ಬರ್ಬೇಕಾದ್ರೆ ಅವರು ಹೇಳಿದ್ದು ಬಸ್ಸಲ್ಲಿ ಬರ್ಬೇಕಾದ ದಾರಿ ನೋಡಿದೀವಿ ಅಂತ. ಅಕ್ಕಪಕ್ಕ ನೋಡ್ಸ್ಕೊ ಬರುವಾಗ ಆ ಊರಲ್ಲಿ ಈ ಹುಡುಗ ಗೆಳೆಯರೊಟ್ಟಿಗೆ ಆಟ ಆಡೋದು ತಾಯಿಯ ಕಣ್ಣಿಗೆ ಬೀಳ್ತಾನೆ. ಅವನು ಬಸ್ಸಿಂದ ಇಳಿದು ಆ ಹುಡುಗರ ಹತ್ರ ಹೋಗಿ ಬಾ ಅಂತ ಕರೆದಾಗ ಅವನು ಬರೋದಿಲ್ಲ. ಅವನ ಅವನನ್ನ ಇವರ ಹತ್ರ ಅವನು ಹೋದಾಗ ಇವರು ತಪ್ಪಿಸ್ಕೊಂಡು ಓಡೋಗ್ತಾನೆ. ಓಡಿ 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 ಅವರ ಮನೆಗೆ ಸೇರ್ತಾನೆ. ಇವರು ಕೂಡ ಅವ್ರು ಬೆನ್ನಟ್ಟಿಕೊಂಡು ಅವನು ಯಾರು ಸಾಹುಕಾರ ಇದ್ದಾರೆ ಸಾಹುಕಾರ ಮನೆಗೆ ಬರ್ತಾರೆ. ಸಾಹುಕಾರರು ಈ ಹುಡುಗನ್ನ ಸಾಹುಕಾರ ಹೆಂಡತಿ ಮತ್ತೆ ಮಗಳು ಭಾರಿ ಚೆನ್ನಾಗಿ ಮುದ್ದಿನಿಂದ ಆ ದಿವಸ ನೋಡ್ಕೊಂಡಿದ್ದಾರೆ. ಅವನಿಗೆ ಅವನೇನೇ ತಪ್ಪು ಮಾಡಿದ್ರು ಕೂಡ ಅಥವಾ ಏನೇ ಅವನಿಂದ ತೊಂದರೆ ಆದ್ರೂ ಕೂಡ ಅದನ್ನು ಸಹಿಸ್ಕೊಂಡಿದ್ದಾರೆ. ಸಾಹುಕಾರರ ಮಗಳು ತನ್ನ ಸತ್ತ ತಮ್ಮನ ಶರ್ಟ್ ಅನ್ನ ಅಂಗಿಯನ್ನ ಇವನಿಗೆ ಹಾಕಿ ಅವನು ತನ್ನ ತಮ್ಮನೇ ಅಂತ ತಿಳ್ಕೊಂಡಿದ್ದಾರೆ. ತಾಯಿ ಕೂಡ ಆ ಸಾಹುಕಾರ ಹೆಂಡತಿ ಕೂಡ ತನ್ನ ಮಗನೇ ಅಂತ ತಿಳ್ಕೊಂಡಿದ್ದಾನೆ. ಈ ಹುಡುಗನಿಗೆ ಮೂರೊತ್ತು ಸಿಗುವಂತ ಅನ್ನ, ಈ ಪ್ರೀತಿ, ಇವರಿಂದಾಗಿ ಅವನ ಮನೆ ಬಿಟ್ಟು ಹೋಗಕ್ಕೆ ಮನಸ್ಸಿರೋದಿಲ್ಲ. ಅವನಿಲ್ಲ, ನಾ ಬರೋದಿಲ್ಲ ಅಂತ ಹೇಳ್ತಾನೆ. ತಂದೆ ತಾಯಿ ಬಲವಂತ ಮಾಡ್ತಾರೆ, ಇಲ್ಲ ನಾನು ಬರೋದಿಲ್ಲ ನಿನ್ನ ಹಟ್ಟಿಗೆ ಅಂತ ಹೇಳ್ತಾನೆ. ಅವರು ಸಾಹುಕಾರ ತುಂಬಾ ಒತ್ತಾಯ ಮಾಡ್ತಾನೆ, ದಿಬ್ಬಜ್ಜ ಹೇಳ್ತಾನೆ, ಯಾರು ಹೇಳಿದ್ರು ಅವ್ರು ಕೇಳಲ್ಲ, ನಾನು ಬರೋದಿಲ್ಲ ಅಂತ. ಇಲ್ಲಿ ದೇವನವರ ಮಹಾದೇವನ ಅವರ ಮಾತು ಬರುತ್ತೆ, ಸಂಬಂಜ ದೊಡ್ಡದು ಗುಣ ಅಂತ. ಈ ತಾಕಲಾಟವನ್ನ ನಿರ್ದೇಶಕ ಬಹಳ ಸುಂದರವಾಗಿ ಒಂದು ಕಡೆ ತಾಯಿ ಹೃದಯ, ಇನ್ನೊಂದು ಸಾಕು ತಾಯಿಯ ಮನಸ್ಸು, ಇನ್ನೊಂದು ಹುಡುಗನ ಆಸೆ, ಅಲ್ಲಿ ಅವನು ಸುಖವಾಗಿರುವಂತಹ ವಾತಾವರಣ, ಇದನ್ನ ಬಹಳ ಚೆನ್ನಾಗಿ ತೋರಿಸ್ತಾರೆ. ಆ ಮಾತುಕತೆಗಳೆಲ್ಲ ಬಹಳ ಚೆನ್ನಾಗಿ ಬಂದಿದೆ. ಈ ಬಹಳ ಈ ಕಥೆಯಲ್ಲಿ ಆ ಕಟ್ಟುವಿಕೆಯಲ್ಲಿ ನಂಗೆ ಬಹಳ ಖುಷಿಯಾಗಿದೆ ಇನ್ನೊಂದು ಅಂಶ ಅಂದ್ರೆ, ಆ ಚಾಮರಾಜನಗರ, ಕೊಳ್ಳೇಗಾಲ, ಹನೂರು, ಕಣ್ಣೂರು ಇಲ್ಲಿಯ ಭಾಷೆ, ಆ ಗ್ರಾಮ್ಯವನ್ನ ಒಂದು ನುಡಿಸಿದ ಅದನ್ನ ಬೆಳ ಬಳಸಿಕೊಂಡ ರೀತಿ ಬಹಳ ಚೆನ್ನಾಗಿದೆ. ನಮ್ಗೆ ಆ ಪ್ರತಿಯೊಂದು ಪಾತ್ರಗಳು ಕೂಡ ಒಂದು ಸ್ವಲ್ಪ ಕೂಡ ಆ ಮಾತಿನ ಓಘಕ್ಕೆ ತೊಂದರೆ ಆಗದಾಗೆ ಅದನ್ನ ಆ ಹೇಗೆ ಅದನ್ನು ಉಚ್ಚರಿಸ್ಬೇಕು ಅದೇ ರೀತಿಯಲ್ಲಿ ಬಹಳ ಚೆನ್ನಾಗಿ ಆ ಹುಡುಗರಿಂದ ಹಿಡಿದು ದೊಡ್ಡವರು ಕೂಡ ಬಹಳ ಚೆನ್ನಾಗಿ ಅದನ್ನ ಮಾತನಾಡಿದ್ದಾರೆ. ಈ ಆ ಮಾತುಗಳನ್ನು ಕೇಳೋದೇ ಒಂದು ಚಂದ. ದೇವನೂರು ಮಹಾದೇವನವರ ಕಥೆಗಳನ್ನ ಓದಿದಾಗೆ ಈ ಇದು ಈ ಕಾದಂಬರಿ ಈ ಸಿನಿಮಾವನ್ನು ನೋಡುವಾಗ ನಮ್ಗೆ ಒಂದು ಆ ಒಂದು ಮಾತಿನ ಸೊಗಸು ನಮ್ಮ ಮನಸ್ಸಿಗೆ ತಟ್ಟುತ್ತದೆ.
ಇದ್ರಲ್ಲಿ ಈ ನಾನು ಈ ಕಥೆಯನ್ನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಕತೆ ಇಲ್ಲಿಗೆ ಸಾಕು, ನಾನು ಎಷ್ಟು ಹೇಳಿದ್ರೆ ಅಷ್ಟು ಸಾಕು, ಯಾಕಂದ್ರೆ ಕತೆ ನೀವು ನೋಡ್ಬೇಕು. ಇದ್ರ ಜೊತೆಗೆ ಇನ್ನೊಂದು ಕತೆ ಇದೆ. ಆ ಸಾಹುಕಾರ ಹೆಂಡತಿಗೆ ಸಾ ಇವರ ಮೇಲೆ ಹೇಗಿಷ್ಟು ಪ್ರೀತಿ ಇದೆಯಾ ಹಾಗೆ ಸಾಹುಕಾರ ಮಗಳಿಗೂ ಇವನ ಪ್ರೀತಿ ಇದೆ. ಆದ್ರೆ ಸಾಹುಕಾರ ಮಗಳಿಗೆ ಅವನ ಕ್ಲಾಸ್ಮೇಟ್ ಬಸವರಾಜ ಅನ್ನೋನು, ಅವನು ಸ್ವಲ್ಪ ಹಿಂದುಳಿದ ವರ್ಗದವನು, ಅಂದ್ರೆ ದಲಿತ ಅಂತ ತಗೊಳ್ಬೋದು. ಅವನು ಬಡವ, ಅವನ ಮೇಲೆ ಪ್ರೀತಿ ಇರುತ್ತೆ. ಅವನು ಅವನ ನೋಟ್ಸ್ ಎಲ್ಲ ಕೇಳ್ತಾನೆ ಕೇಳ್ತಾಳೆ. ಒಂದ್ ದಿವಸ ಯಾರು ಇಲ್ಲದ ಟೈಮಲ್ಲಿ ಈ ಮಾದೇ ನಮ್ಮ ಮಾದೇ ಮಾದೇಶ್ ಮಾಧವನ ಇವನ ಮಾದೇಯನ್ನ ಕರೆದು ಕಳಿಸಿ ಅವನ ಹತ್ರ ಮನೆಗೆ ಬರಕ್ ಕೇಳ್ತಾಳೆ. ಈ ಮನೆಗೆ ಬಂದಾಗ ಮಾದೇವ ಆ ಮನೆಯಲ್ಲಿ ಹೋಗಕ್ ಕೇಳಲ್ಲ, ಅವಳು ಅವನ ಏನು ಆಮಿಷ ಒಡ್ಡಿ ಮಾದೇವನ ಹೊರಗೆ ಕಳಿಸ್ತಾಳೆ. ಈ ಸಂದರ್ಭ ನಾವೆಲ್ಲ ಸಾಮಾನ್ಯವಾಗಿ ಒಂದು ಹೆಣ್ಣು ಗಂಡು ವಯಸ್ಕರು ಮನೆಗೆ ಬಂದ ಸಂದರ್ಭವನ್ನ ನಾವು ನೋಡಿಕೊಳ್ಳೋ ದೃಷ್ಟಿಕೋನವೇ ಬೇರೆ. ಆದ್ರೆ ಅದಕ್ಕೆ ಮೀರಿದ್ದು, ಪ್ರೀತಿ ಕಾಮಕ್ಕೆ ಮೀರಿದ್ದು ಅಥವಾ ದೈಹಿಕ ಆಕರ್ಷಣೆಗೆ ಮೀರಿದ್ದು ಏನೋ ಒಂದು ಇರುತ್ತೆ. ಅದನ್ನ ಈ ಬಹಳ ಚೊಕ್ಕಟವಾಗಿ ಸಿನಿಮಾ ತೋರಿಸ್ಕೊಟ್ಟಿದೆ. ನಾವು ಅದನ್ನ ಏನು ಊಹಿಸ್ತೇವೆ ಊಹಿಸ್ತೇವ ಆ ಊಹನೆಗೆ ವಿರುದ್ಧವಾಗಿ ಆ ಘಟನೆಯಲ್ಲಿ ನಡೆಯುತ್ತೆ. ಅದು ಬಹಳ ಸಂತ ಸಂತೋಷ ಕೊಡುವಂತಂದ ವಿಷಯ. ಈ ರೀತಿಯಾಗಿ ಸಿನಿಮಾ ಒಂದೆರಡು ಎಳೆಗಳನ್ನ ಬೇರೆ ಕೂಡ ಹೊಂದಿಸಿಕೊಂಡು ಎರಡು ಗಂಟೆ ಮೂರು ನಿಮಿಷದಲ್ಲಿ ಬಹಳ ಅಂದವಾಗಿ ಸಿನಿಮಾವನ್ನು ಕಟ್ಟಿಕೊಂಡು ಹೋಗಿದ್ದಾರೆ. ಅಂದ್ರೆ ಈ ಕಥೆಯಲ್ಲಿ, ಈ ನಿರೂಪಣೆಯಲ್ಲಿ, ಈ ಕಥೆಯ ಕಟ್ಟುವಿಕೆಯಲ್ಲಿ ದೋಷಗಳೇ ಇಲ್ಲ ಅಂತ ನಾನು ನಾನು ಹೇಳಲಾರೆ. ಅದರಲ್ಲಿ ಒಂದು ಆ ತಾಯಿಗೆ ಸಂಬಂಧಪಟ್ಟ ಒಂದು ಹಾಡಿದೆ. ಆ ಹಾಡಿಗೆ ಉಪಯೋಗಿಸಿದ ದೃಶ್ಯಾವಳಿಗಳು ಅಷ್ಟು ಸೂಕ್ತ ಅನ್ಸ ಅನ್ಸೋ ಅನ್ಸೋದಿಲ್ಲ. ಅದು ಸ್ವಲ್ಪ ಸ್ವಲ್ಪ ಸರಿ ಮಾಡ್ಬೋದಾಗಿತ್ತು. ಹಾಗೆ ಇನ್ನೊಬ್ಬ ಅಲ್ಲಿ ಮದುವೆ ಆಗುವ ವಯಸ್ಸಾದವನು ತನ್ನ ಅಣ್ಣನಿಗೆ ಮದುವೆ ಆಗದೆ ನನಗೆ ಮದುವೆ ಆಗೋದಿಲ್ಲ ಅಂತ ಪರಿತಪಿಸುದು, ಇಂತಹ ಕೆಲವು ಸನ್ನಿವೇಶಗಳನ್ನು ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತು. ಅದನ್ನ ಕಥೆಯ ಒಂದು ಪೂರಕವಾಗಿ ಬರೀ ಇದೇ ಕಥೆಯನ್ನು ಹೇಳ್ಕೊಳ್ಳೋದು ಬೇಡ ಅನ್ನೋ ದೃಷ್ಟಿಯಿಂದ ಸೇರಿಸಿಕೊಂಡ ಸೇರಿಸಿಕೊಂಡ ರೀತಿಯಲ್ಲಿ ಇದೆ. ಇಂಥ ಕೆಲವು ಸಣ್ಣ ಪುಟ್ಟ ಸರಿಗಳನ್ನ ಮಾಡಿದ್ರೆ ಇದೊಂದು ಪರಿಪೂರ್ಣ ಚಿತ್ರ ಆಗ್ತಿರುತ್ತೆ. ಆದ್ರೆ ನನಗೆ ಬಹಳ ಖುಷಿ ಆಗೋದು ಏನಂದ್ರೆ ಆ ಹುಡುಗ ಮತ್ತೆ ಆ ಚಿತ್ರದಲ್ಲಿ ಕಲಾವಿದರನ್ನ ಬಳಸಿಕೊಂಡ ರೀತಿ. ಇದರಲ್ಲಿ ಚಿತ್ರದಲ್ಲಿ ಆ ಹುಡುಗ ಮಾಸ್ಟರ್ ನಂದನ್ ಅಂತ ಹುಡುಗ ಇದ್ದಾನೆ. ಅವನ ಪಾತ್ರಕ್ಕೆ ಬಹಳ ಚೆನ್ನಾಗಿ ಹೋಲ್ಕೊಂತ ಹೊಂದಿಕೊಳ್ತಾನೆ, ಬಹಳ ಚೆನ್ನಾಗಿ ನಟಿಸಿದಾನೆ ಕೂಡ. ಆಮೇಲೆ ಸಂಪತ್ ಮೈತ್ರೇಯ ನೀವು ನೋಡಿರ್ಬೋದು, ಹಲವು ಚಿತ್ರಗಳಲ್ಲಿ ಮಾಡಿದ್ದಾರೆ. ಅವರು ಅವರು ಸ್ವಲ್ಪ ಎಲ್ರಿಗೂ ಗೊತ್ತಿರುವಂತ ನಟ. ಅವ್ರು ಬಿಟ್ರೆ ಇನ್ನು ಪದ್ಮಶ್ರೀ ಅಂತ ಒಂದು ನಟಿ ಇದ್ದಾರೆ, ಅವರು ಕೂಡ ರಂಗಾಯಣದ ಪ್ರಾಡಕ್ಟ್. ಅವರು ಕೂಡ ರಂಗ ರಂಗಾಯಣದಿಂದ ಈ ಇಸ್ಲಾಮುದ್ದೀನ್ ಅವ್ರ ಜೊತೆನೆ ಅವರಿಗೆ ಅವರ ಓದಿದ ಆ ರಂಗಾಯಣದಲ್ಲಿ ಅವರು ಓದಿದವರು. ಆಕೆ ಕೂಡ ಬಹಳ ಪರಿಪೂರ್ಣ ಅಭಿನಯ ನೀಡಿದ್ದಾರೆ. ಇನ್ನು ಮತ್ತೆ ಆ ಮತ್ತೆ ಮತ್ತೆ ಇಬ್ರು ಮೂವರ ದಿಬ್ಬಜ್ಜ ಅನ್ನುವಂತ ಒಂದು ವಯಸ್ಸಾದವರು, ಸಾಹುಕಾರ ಅವರ ಹೆಂಡತಿ, ಅವರ ಮಗಳು, ಇವರೆಲ್ಲ ಎಷ್ಟು ಬೇಕೋ ಅಷ್ಟು ಕಟ್ಟು ಅಚ್ಚುಕಟ್ಟಾಗಿ ಸಿನಿಮಾಕ್ಕೆ ಬೇಕಾಗಿ, ಸಿನಿಮಾಗೆ ಯಾವ ರೀತಿ ಬೇಕೆಯೋ, ಯಾವ ಅಗತ್ಯ ಇದೆಯೋ, ಸಿನಿಮಾದ ಅರ್ ಕಥೆಯನ್ನು ಅರ್ಥಕೊಂಡು ಸಿನಿಮಾಕ್ಕೆ ಯಾವ ರೀತಿಯಲ್ಲಿ ತಮ್ಮ ಅವಶ್ಯಕತೆ ಇದೆ ಅವಶ್ಯಕತೆ ಇದೆಯಾ ಆ ರೀತಿಯಲ್ಲಿ ತಾವು ನಟಿಸಿ ಒಂದು ಒಳ್ಳೆಯ ಒಂದು ನೋಡಬೇಕಾದ ರೀತಿಯಲ್ಲಿ ಸಿನಿಮಾವನ್ನ ನಮ್ ನಮ್ಗೆ ಕಟ್ಟಿಕೊಟ್ಟಿದ್ದಾರೆ. ಇಂಥ ಒಂದು ಸಿನಿಮಾವನ್ನ ಮಾಡೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ಇದರಲ್ಲಿ ಮನರಂಜನೆ ಇದೆ. ನೀವು ಅಂದ್ರೆ ಮನರಂಜನೆ ಇಲ್ಲ, ಭಾರಿ ಒಂದು ಒಂಥರ ಹುಡುಗ ಪರಿತಸ್ವ ಪರಿತಪಿಸುವಂತ ವಿಷಯ ಅಂತ ಹೇಳಿದ್ರೆ ಅಷ್ಟೇ ಅಲ್ಲ. ಇದು ಒಂದು ಕೆಲವು ಸಂದರ್ಭಗಳನ್ನು ನವೀನಾಗಿ ಅದನ್ನ ಕಟ್ಟಿಕೊಟ್ಟು ಈ ಬಸ ಈ ಮೈದಾನ ಜಾತ್ರೆ ಆಗ್ಲಿ ಅಥವಾ ಊರಲ್ಲಿ ಆಗುವ ಆಲೋಚನೆ ಆಚರಣೆಗಳಾಗ್ಲಿ ಇದನ್ನೆಲ್ಲ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟು ಎಲ್ಲೋ ಒಂದ್ ಸ್ವಲ್ಪ ಬೇಜಾರಾಗದಾಗೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಸ್ವಲ್ಪ ದೀರ್ಘ ಆಯ್ತು ಅನ್ಸ ಅನ್ಸುತ್ತೆ. ಆದ್ರೆ ಎಲ್ಲದಕ್ಕಿಂತ ಜಾಸ್ತಿಯಾಗಿ ನಾವು ಗಮನಿಸಬೇಕಾದ ಅಂಶ ಅಂದ್ರೆ, ಒಂದು ಚಿತ್ರ, ಒಂದು ಉದ್ಯಮ ಅನ್ನೋದು ಸರಿ, ಅದನ್ನು ಒಪ್ಲೇಬೇಕು. ಸಿನಿಮಾ ಅಂದ ಅಂದ್ಮೇಲೆ ಅದಕ್ಕೆ ಅಲ್ಲಿ ಹಾಕಿ ದುಡ್ಡು ನಷ್ಟ ಆಗ್ಬೇಕು ಅಂತ ಯಾರು ಬಯಸಲ್ಲ. ಆದ್ರೆ ಹಾಕಿ ದುಡ್ಡನ್ನು ಗಳಿಸೋದು ಮಾತ್ರ ಮುಖ್ಯ ಅಲ್ಲ. ಅದರಲ್ಲಿ ಸಮಾಜಕ್ಕೆ ಒಂದು ಸಂದೇಶ ಇರಬೇಕು, ಸಮಾಜಕ್ಕೆ ಒಂದು ಸಮಾಜದ ಬಗ್ಗೆ ಒಂದು ಕಾಳಜಿಯನ್ನು ಸಿನಿಮಾ ಮೂಡಿಸ್ಬೇಕು. ಎಲ್ಲಕ್ಕಿಂತ ಜಾಸ್ತಿಯಾಗಿ ಇದನ್ನು ಹೇಳುವ ರೀತಿಯಲ್ಲಿ ಒಂದು ಕಲಾತ್ಮಕತೆ ಇರಬೇಕು. ಬರೀ ಉಪದೇಶ ಆಗಬಾರ್ದು. ಒಂದು ಸಂದೇಶವನ್ನ ನಾವು ಒಂದು ಹೇಳಲೇಬೇಕು ಅನ್ನೋ ಕಾರಣದಿಂದ ಹೇಳಬಾರ್ದು. ಅದನ್ನ ಒಂದು ಕಲಾತ್ಮಕವಾಗಿ ಕಟ್ಟಿಕೊಂಡಾಗ ಅದೊಂದು ಕಲಾಕೃತಿ ಆಗತ್ತೆ. ಈ ಸಿನಿಮಾ ಕಲಾಕೃತಿ ಕೆಲವು ನ್ಯೂನ್ಯತೆಗಳ ಹೊರತಾಗಿಯೂ ಒಂದು ಕಲಾಕೃತಿ ಆಗಿದೆ ಅಂತ ನಿಸ್ಸಂದೇಹವಾಗಿ ನಾನು ಹೇಳಬಲ್ಲೆ. ಈಗ ಈ ಸಿನಿಮಾ ಬಂದಿದೆ. ಇಂತಹ ಒಂದು ಎಂಬತ್ತರ ದಶಕದಲ್ಲಿ ಒಂದು ಪರಿತಪಿಸುವಂತಹ ಅನ್ನಕ್ಕಾಗಿ ಒಂದು ವಾತಾವರಣ ಇತ್ತು. ಅದಕ್ಕೋಸ್ಕರ ಮಕ್ಕಳು ಕೂಡ ಹೊಟ್ಟೆಪಾಡಿಗಾಗಿ, ಹೊಟ್ಟೆಗೆ ತಾವು ಏನ್ ತಿನ್ಬೇಕು, ಅದನ್ನು ಏನ್ ಬೇಕು ಅನ್ನೋದಕ್ಕಾಗಿ ಆಸೆ ಪಡ್ತಿದ್ರು ಅನ್ನೋದನ್ನ ಈ ಸಿನಿಮಾ ಎಷ್ಟು ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದೆ ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಇದನ್ನ ನಾವು ಅರ್ಥಕೋಬೇಕಾದ್ರೆ, ನಮ್ಮ ನಮ್ಮ ರಾಜ್ಯದ ನಮ್ಮ ದೇಶದ ಪರಿಸ್ಥಿತಿ ಅರ್ಥಕೊಳ್ಳಬೇಕಾದ್ರೆ ನಮ್ಗೆ ನಿಜವಾದ ಒಂದು ಮಾನವೀಯ ಸ್ಪಂದನ, ಸಾಮಾಜಿಕ ತಿಳಿವಳಿಕೆ ಬೇಕಾದ್ರೆ ಇಂಥ ಸಿನಿಮಾ ನಾವು ನೋಡ್ಬೇಕು. ನಾನು ಅದರಿಂದಾಗಿ ಇದು ಈ ಸಿನಿಮಾದ ಕಲಾವಿದರು, ತಂತ್ರಜ್ಞರು, ಆಮೇಲೆ ಈ ಸಿನಿಮಾಕ್ಕೆ ಯಾರು ಹಣ ಹೂಡಿದಾರೋ ಎಲ್ಲ ಒಂದು ಪ್ರಯತ್ನಪೂರ್ವಕವಾಗಿ ಈ ಸಿನಿಮಾ ಮಾಡಿದ್ದಾರೆ. ನಾವು ನಿಜವಾಗಿ ಅನ್ನ ತಿನ್ನುವ ಜನ ಈ ಸಿನಿಮಾ ನೋಡ್ಬೇಕು. ಇಷ್ಟು ಹೇಳಿ ಈ ಸಿನಿಮಾದೆಲ್ಲ ಸಿನಿಮಾದಲ್ಲಿ ಛಾಯಾಗ್ರಹಣ, ಸಂಗೀತ ಇದೆಲ್ಲವೂ ಚೆನ್ನಾಗಿದೆ. ಒಂದು ಹಾಡು, ಒಂದೆರಡು ಹಾಡುಗಳು ನೆನಪಿಸುವಂತ ಹಾಡುಗಳು ಕೂಡ ಇದೆ. ಇವರೆಲ್ಲ ಪ್ರಯತ್ನ ಶ್ಲಾಘನೀಯ. ನೀವು ನಾನು ಇಷ್ಟೆಲ್ಲ ಹೇಳಿದ ಮೇಲೆ ನೋಡೇ ನೋಡ್ತೀನಿ ಅಂತ ಭರವಸೆಯಿಂದ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.